ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೇ, ಎಲ್ಲರೂ ಹೆಂಗಿದ್ದೀರಿ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಫ್ರೆಂಡ್ಸ್, ಇವತ್ತಿನ ಬೆಳಗಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಬೆಳಗಿನ ಟಿಫಿನ್ಗೆ ಇವತ್ತು ಇಡ್ಲಿ ಮಾಡ್ತಾಯಿದ್ದೀವಿ ಫ್ರೆಂಡ್ಸ್. ಮಕ್ಕಳು ಸ್ಕೂಲ್ಗೆ ರೆಡಿ ಆಗ್ತಾಯಿದ್ದಾರೆ, ನಾವು ಇಡ್ಲಿನ ಮಾಡ್ತಾಯಿದ್ದೀವಿ. ನೋಡಿ ಫ್ರೆಂಡ್ಸ್, ಇಡ್ಲಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ನೋಡಿ, ಇವಾಗ ಇಡ್ಲಿ, ಸಾಂಬಾರು, ಚಟ್ನಿ ರೆಡಿಯಾಗಿದೆ. ನೋಡಿ ಫ್ರೆಂಡ್ಸ್, ಇಡ್ಲಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ ನೋಡಿ. ಇವಾಗ ಮುಕ್ನಿ ಕಾಳು ಮಡಕೆ ಒಡ್ಸಿದ ಪಲ್ಯನ ಮಾಡಿದ್ವಿ ಫ್ರೆಂಡ್ಸ್. ಮಾಡಿಕೊಂಡು ಇನ್ನೂ ಸಾಕಷ್ಟು ಕೆಲಸ ಇದೆ. ಹಾಗೆ ನಮ್ಮ ವಿಡಿಯೋನ ಹಾಗೆ ಇನ್ನೂ ಸಾಕಷ್ಟು ಕೆಲಸ ಇದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದೆಲ್ಲ ನೀರನ್ನು ಬಟ್ಟೆ ತೊಳೆಯಲು ತೊಳೆದಿಟ್ವಿ. ಇದೆಲ್ಲ ಬಟ್ಟೆ ತೊಳೆಯೋದು ಕಲ್ಲು ಫ್ರೆಂಡ್ಸ್. ಇದು ಸೇವಾ ಸೇವಾ ಸಿಗ್ತಾ ಇದೆ ನೋಡಿ ಫ್ರೆಂಡ್ಸ್, ನೀವು ತಿನ್ನಿ. ಇದು ಚಾಣ ನೋಡಿ ಫ್ರೆಂಡ್ಸ್, ಕುರ್ಕುರೆ ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ಮಧ್ಯಾಹ್ನ ಸ್ವಲ್ಪ ರೊಟ್ಟಿನ ಮಾಡಿದ್ರು ನಮ್ಮ ತಾಯಿಯವರು. ಇವಾಗ ಶೇಂಗಾ ಕಟ್ತಾ ಇದ್ದೀನಿ ಫ್ರೆಂಡ್ಸ್, ಎಲ್ಲಿದೆ ಅಂತ ನೋಡೋಣ. ಸಿಗ್ತಾ ಇಲ್ಲ ಶೇಂಗಾ. ವಿಡಿಯೋನ ಕೊನೆವರೆಗೂ ನೋಡಿ, ಹಾಗೆ ಸಪೋರ್ಟ್ ಮಾಡ್ತಾಯಿರಿ. ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಲ್ಲಿ ನಮ್ಮ ಮನೆಯೊಳಗೆ ಡೌರಾಣಿ ಮುದ್ದು ಮುದ್ದಾದ ಮಾತುಗಳು.
क्या चाहिए?
ಟಾಟಾ ಟಾಟಾ. ಏ ಏ, ಟಾಟಾ ಟಾಟಾ ಟಾಟಾ. ಬೀಳ್ತದೆ ಬೀಳ್ತದೆ. ಅಂತೂ ಮಮ್ಮಿ ಸುಸ್ತಾಗಿ ನಮ್ಮಗ.